ಬಡವನ ಬಂದಿವ್ನಿ ಬಾಗಿಲಲ್ಲಿ ನಿಂದಿವ್ನಿ, ಬಡವರ ಮೇಲೆ ದಯವಿರಲಿ, ಬಡವರ ಮೇಲೆ ದಯವಿರಲಿ, ಅಪ್ಪ ಬಡವರ ಮೇಲೆ ದಯ.
ನಾವು ಮತ್ತೊಮ್ಮೆ ಗುಬ್ಬಿ ತಾಲೂಕಿಗೆ ಬಂದಿದ್ದೀವಿ. ಯಾತಕ್ಕಾಗಿ ಬಂದಿದ್ದೀವಿ ಅಂತಂದರೆ, ನಾನು ಹಳೆ ವಿಡಿಯೋದಲ್ಲಿ ಮೊನ್ನೆ ತಾನೇ ಬಿಟ್ಟಿದ್ನಲ್ಲ, ಆ ವಿಡಿಯೋದಲ್ಲಿ ನಾಗಸಾಧುಗಳು ಹೇಳಿದಂತೆ ಆ, ಚನ್ನಬಸವೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಪಾದರಕ್ಷೆ ಬಗ್ಗೆ ಹೇಳಿದ್ದೆ. ಅದೇ ಗುಬ್ಬಿಯಲ್ಲಿರ್ತಕ್ಕಂಥ ನಾಗಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ನಾನು ಹೇಳಿಲ್ಲ. ಅದಕ್ಕೋಸ್ಕರ ಒಮ್ಮೆ ನಿಮ್ಮನ್ನ ಈ ನಾಗಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಬರ್ತಾ ಇದ್ದೀನಿ.
ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಗೊತ್ತಾ ನಿಮ್ಗೆ?
ಹೌದು.
ಏನಪ್ಪಾ?
ಹೌದು.
ಎಲ್ಲ ಬಹಳ ದೊಡ್ಡ ವಿಚಾರಗಳು, ಇವೆಲ್ಲ ಹೇಳಬಾರ್ದು ನಾವು.
ಇಲ್ಲ, ಅದು ನಮ್ಮ ಪೀಳಿಗೆ ನಮ್ಮ ಪೀಳಿಗೆಯಲ್ಲಿ ನಾವು ತಿಳ್ಕೊಂತೀವಿ ಹೇಳಿ.
ಆ ಸಂಸಾರಗಳು ಹಾಗಿದೆಯಮ್ಮ. ನಮ್ಮ ನಮ್ಮ ಜನಗಳಿಗೆ ಅರ್ಥ ಇಲ್ಲ, ನಮ್ಗೆ ನಮಗೆ ಗೊತ್ತಿಲ್ಲ.
ನೂರಕ್ಕೆ ನೂರು.
ಸಿದ್ಧ ಸಿದ್ಧರಿಗೆಲ್ಲ ಸಿದ್ರು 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 ಅನ್ನೋ ಸಂಸಾರಗಳು ಮಾಡೋರು ನಮ್ಮ ಅಜ್ಜ. ವೃಷಭನಂತಹ ಪೀಠ, ಶಿವಪಾರ್ವತಿ ಮೇಲೆ ಕುತ್ಕೊಂಡಿರುವಂಥ ಅವ್ರ ರೂಪ ತಮಾಷೆ ಮಾತಲ್ಲಪ್ಪ.
ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ಏನನ್ನು.
ಹಾಗೆ ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ.
ಈ ಈ ವರ್ಷ ಇದು ಇಪ್ಪತ್ತೈದನೇ ತಾರೀಕು ನಾಳೆ ಅಂದರೆ ಮಂಗಳವಾರ ಧ್ವಜಾರೋಹಣ ಇರುತ್ತೆ. ಮತ್ತು ಶಿವರಾತ್ರಿ ಲಕ್ಷ ಬಿಲ್ವಾರ್ಚನೆ ಯಥಾ ಪ್ರಕಾರವಾಗಿ ತಾಯಿಗೆ ಬಳೆಲಂಕಾರ, ಇಪ್ಪತ್ತೇಳನೇ ತಾರೀಕು ರಥೋತ್ಸವ ಇರುತ್ತೆ. ಎಲ್ಲರೂ ಸಹ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನನ್ನ ಭಕ್ತನಿಗೆ ಎದುರಾಗಿ ನಿಲ್ಲುವ ಮುನ್ನ ಒಂದು ಬಾರಿ ಯೋಚನೆ ಮಾಡಿ ನೋಡು.
ಗುಬ್ಬಿ ಶ್ರೀ ಗುರು ನಾಗಲಿಂಗೇಶ್ವರ ಸ್ವಾಮಿ ದೇವಾಲಯ ಉದ್ಭವ ಆಗಿದ್ದು ಹೆಂಗೆಪ್ಪ ಅಂದರೆ, ನಮ್ಮ ತಾತ ಅವ್ರ ಕಾಲದ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಲಿ ಇದು ಪ್ರತಿಷ್ಠಾಪನೆ ಆಗಿರೋದು. ಆವಾಗ ನಮ್ಮ ತಾತ ಅವ್ರಿಗೆ ಒಂಬತ್ತು ದಿವಸ ಮನೆಯ ಮುಂದೆ ಕಾಣಿಸ್ಕೊಳ್ತಿತ್ತಂತೆ. ಆವಾಗ ಹಾಲು ತುಪ್ಪ ಎಲ್ಲ ಡೈಲಿ ಕುಡಿದು ಒಂಬತ್ತು ದಿವಸ ತನ್ನ ಜೀವವನ್ನು ತ್ಯಜಿಸಿ ಆ ಸ್ವಾಮಿಯನ್ನು ತಗೊಂಬಂದು ಇಲ್ಲಿ ನೆಲೆಸಿ ಗದ್ಗೆ ಮಾಡಿ ಅಲ್ಲಿ ಗುರುಗಳು ಬಂದು ನೆಲೆಸಿರೋದ್ರಿಂದ ಲಿಂಗು ಸ್ಥಾಪನೆ ಮಾಡಿದ್ದ ಗುರು ನಾಗಲಿಂಗೇಶ್ವರ ಅಂತ ಹೆಸರು ಬಂತು. ಅವತ್ತಿನ ಇವತ್ತಿನವರೆಗೂ ಇಲ್ಲಿ ಪ್ರತಿ ಅಮಾವಾಸ್ಯೆ ಪೂರ್ಣಿಮೆಲೂ ಅಭಿಷೇಕ ದಾಸೋಹಗಳು ಎಲ್ಲ ನಡೀತವೆ. ಮತ್ತು ಪ್ರತಿ ವರ್ಷವೂ ಶಿವರಾತ್ರಿ ಅದು ಲಕ್ಷ ಬಿಲ್ವಾರ್ಚನೆ ಮತ್ತು ತಾಯಿಗೆ ಬಳೆಲಂಕಾರ ಇರುತ್ತೆ. ಮತ್ತು ನಾಗ ಸರ್ಪದೋ ಸರ್ಪದೋಷ ಇರತಕ್ಕಂಥವ್ರಿಗೆ ಆಶ್ಲೇಷ ಬಲಿ ಪೂಜೆ, ಸರ್ಪ ಸಂಸ್ಕಾರ ಮತ್ತು ನಾಗ ಪ್ರತಿಷ್ಠಾಪನೆ ಎಲ್ಲದೂ ಮಾಡ್ಕೊಡ್ತೀವಿ. ಮತ್ತು ಮಕ್ಕಳು ಫಲ ಇಲ್ದವ್ರಿಗೆ, ಲಗ್ನ ಇಲ್ದವ್ರಿಗೆ, ಗಂಡ ಹೆಂಡತಿ ವಿಶ್ವಾಸ ಇರೋರಿಗೆ, ಇಂಥವ್ರಿಗೆಲ್ಲರಿಗೂ ಸಹ ಸ್ವಾಮಿ ಎಲ್ಲರಿಗೂ ಕೈಗೂಡಿಸಿದ್ದಾನೆ. ಮತ್ತು ಅನಾರೋಗ್ಯದಲ್ಲಿ ನರಳುತ್ತಿದ್ದಂಥವ್ರಿಗೂ ಸಹ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.